अरे सासू माँ अभी तक क्यों नहीं आई?
ಈಕೆ ಬೇಕೆ ಅಲ್ಲಿ ತಲೆ ಹಿಡ್ಸಿ ಸಾಕಾಗಿಲ್ಲ ಅಂತ ಮತ್ತೆ ಇಲ್ಲಿ ಶುರು ಹಚ್ಕೊಂಡ್ಲ. ಯವ್ವ, ಈಕೆ ಸಲುವಾಗಿ ನನಗಂತೂ ಸಾಕು ಸಾಕಾಗಿ ಹೋತ್ ನೋಡತ್ತಾಗ. ಏ, ಈಕಿಗೆ ಮಾತು ಕೇಳು, ಅಲ್ಲಿ ಭಾಷೆ ಗೊತ್ತಿಲ್ಲ ಅದನ್ನ ಕೇಳು, ನನಗಂಡ ನನ್ನ ಮಾತು ಕೇಳುವಲ್ಲ ಅದನ್ನ ಕೇಳು, ಇವರಿಬ್ರು ಚಂದ ಚಂದ ಕೈ ಹಿಡ್ಕೊಂಡು ಕೈ ಹಿಡ್ಕೊಂಡು ಅಡ್ಡಾಡಿದ್ರು ಅದನ್ನ ಹೇಳು. ಏನ್ ಮಾಡ್ಲಯ್ಯಪ್ಪ, ಹೋಗಿದ್ದೆ ದಂಡ. ನನ್ಗಂಡ ನೀನೊಂದು ತೀರ ನಾನೊಂದು ತೀರ ಅನ್ನಂಗಿದ್ದೆ. ನಾಚ್ಕಂತಾನಂತ ತಮ್ಮನ್ ಮುಂದೆ. ಹೋಗಿರೋದು ಅದಕ್ಕೆ, ನಾಚ್ಕೋದಕ್ಕೆ. ಈಕೆ ನಮ್ಗೆ ಹೊಟ್ಟೆ ಉರ್ಸಕ್ ಹಂಗ ಹಂಗ ಗಂಡ ಹೆಂಡತಿ ತಬ್ಕೊಂಡು ತಬ್ಕೊಂಡು ಅಡ್ಡಾಡ್ತಿದ್ರು ಹಂಗ. ಈ ಮನೆ ಬಂದ್ರೆ ಅತ್ತಿಯರಿಲ್ಲ, ಮನೆಗೆ ಒಂದು ಅಡಿಗಿಲ್ಲ ಗಡಿಗಿಲ್ಲ, ಮಾವರು ಕಾಣುವಲ್ರು. ತೆರೆದಾಗ ತೆರೆದಂಗ ಐತಿ, ಯಾವನಾರ ಕಳಗ್ ಹೊಕ್ಕೊಂಡು ಏನಾರ ತಗೊಂಡ್ ಹೋಗ್ಲಿ ಹಂಗ. ಏನ್ ಜವಾಬ್ದಾರಿ ಇಲ್ಲ ಅತ್ತಿಗೆ. ನಾವ ಸಸ್ತ್ರ ಏನ್ ಮಾಡ ಸಸ್ತ್ರ ಅನ್ನಕ ಈಕಿಗೆ ಅಂತೇಳಿ ಈಕಿಗೆ ಕನ್ನಡ ನೆಟ್ಟ ಮಾತಾಡಕ್ ಬರಲ್ಲ. ಈಕಿದೇನು ನಾನ ಒಬ್ಬಾಕೆ ಹಿರಿ ಸೊಸಿ, ಎಲ್ಲ ನನ್ನ ಬರ, ನಾನು ಹೊತ್ಕೋಬೇಕಲ್ಲ, ಎಲ್ಲ ಜವಾಬ್ದಾರಿ ಹೊತ್ಕೊಂಡು ನಾನ ಮಾಡ್ಬೇಕು. ಈಗ ನೋಡು, 12 ಆತು, ಇನ್ನೂ ಬಂದಿಲ್ಲ ಮನೆಗೆ. ಇವ್ರು ಗಂಡ್ಮಕ್ಳು ಮಕ್ಕೊಂಡ್ರು. ಈಕಿ ಯಾಕೆ ಎದ್ದು ಬಂದಾಳ ಪಾಪ. ಅತ್ತಿ ಮುಂದೆ ನಾನು ಎದ್ದಿನಂತ ಒಳ್ಳೆಕೆ ಅಂತ ತೋರ್ಸ್ಕೋಬೇಕಲ್ಲ ಅದಕ್ಕೆ. ಆದ್ರೆ ನಾನೇ ಎಷ್ಟೊತ್ತಿದ್ರು ಈ ಮನೆ ಹಿರೇ ಸೊಸಿ, ನನಗಿರೋ ಜವಾಬ್ದಾರಿ ಈಕಿಗೇನೈತಿ? ನನಗ ಇದೆಲ್ಲ ನಾನೇ ನೋಡ್ಕೋಬೇಕು. ಯಾಕೆ ಇನ್ನ ಬರ್ಲಿಲ್ಲ ಇವರು? ಅಲ್ಲ, ಇವ್ರಿಬ್ಬರನ್ನ ಎಬ್ಬಿಸಿ ಹುಡುಕಕರ ಕಳಿಸ್ತಾನ, ಇಲ್ಲ ಆಜು ಬಾಜು ಮನ್ಯಾಗ ಕೇಳಕರ ಕಳಿಸ್ನಿ. ಯವ್ವ, ನಾವಂತೂ ಹೋಗಕ್ಕೆ ಇಷ್ಟೊತ್ತಿನಾಗ ಅಂಜಿಕೆ ಬರುತ್ತೆ, ಮೊದಲಾಗಂಗಿಲ್ಲ. ಈಕೆ ಅಂತೂ ಭಾಷೆ ಅಂತೂ ಮಾತಾಡಕ್ ಬರೋದೇ ಇಲ್ಲ, ನಾನೇ ಹೋಗ್ಬೇಕು. ಎಬಿಸಿರ ಕಳಿಸ್ತೀನಿ ತಡಿ, ಇನ್ನೇನ್ ಮಾಡೋದು ಮತ್ತೆ? ರೀ ರೀ,
अरे दीदी उधर देख उधर, ससुरा जी सासू माँ आई रे।
ಯವ್ವ, ನೀನು ಸುಸು ಬಂದ್ರೆ ಹೋಗ ಯವ್ವ ಬಚ್ಚಲಕ್ಕ, ನಿನ್ನ ಯಾರು ಬೇಡ ಅಂತಾರ. ಯವ್ವ ನೋಡು, ಹಚ್ಚಿ ಬಿಡ್ತಿಲ್ಲ ಸುಸು ಬಂದ ಅಂತಂದು. ಅಲ್ಲಿ ಒಂದ್ ನಮ್ನಿ ಏನೇನೋ ಮಾತಾಡ್ತಿದ್ದಿ, ಇಲ್ಲಿ ಬರುತ್ತೆ ಸುಸು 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 ಅಂತ ಸತ್ತು ಹಚ್ಚಿ ಬಿಡ್ತಿದ್ದಿ. ಅತ್ತಿರು ಅಂತ ಹೇಳ ನಿನಗ, ಒಳ್ಳೆ ಸುಸು ಹೋಗೋ ಬಚ್ಚಲಕ್ಕ.
अरे दीदी उधर देखो उधर।
ಏನು ಉದುರ್ತೈತೆ? ಅಲ್ಲ, ನೀ ಮಾತಾಡೋ ಮಾತು ಒಂದ್ ನಮ್ನಿ ಅಸಹ್ಯ ಅನ್ಸುತ್ತೆ. ಚಚ್ಚಿ, ಏ ಹೋಗ ಬಚ್ಚಲಕ್ಕ, ಹಂಗ್ಯಾಕ್ ನಿಂತಿದಿ? ಉದುರ್ತದಂತ ಏನು ಉದುರ್ತೈತೆ ಏನ? ನನಗಂತ ಕೇಳಕ್ ಅಸಹ್ಯ ಅನ್ಸುತ್ತೆ. ನಡಿ.
ಯವ್ವ ಸೊಸಿ.
ಇದು ಮಾವರ್ ದನಿ ಅಲ್ಲ? ಮಾವರ, ಯಾಕ್ರಿ ಹಿಂಗ್ ಬರಾಕತ್ತೀರಿ?
अरे ससुरा जी क्या हुआ?
ಯಾವಾಗ ಬಂದ್ರವ್ವ ಶಸ್ತ್ರ ಇಬ್ರು? ಎಲ್ಲದಾರ ನನ್ನ ಇಬ್ರು ಗಂಡು ಮಕ್ಕಳು?
ಮಾವರ, ನಾವು ಸಾಯಂಕಾಲ ಬಂದೀವ್ರಿ, ಅವ್ರಿಬ್ರು ಮಕ್ಕೊಂಡಾರ್ರಿ. ಅಲ್ಲ, ಹೊತ್ತು ಮುಳುಗಿಲ್ಲ ಅಂತ ಇನ್ನವರೆಗೂ 12 ಹತ್ತು ದಾರಿ ಕೇಳ್ತೀವಿ, ನೀವು ಕಾಣವಲ್ರಿ, ಅತ್ತಿಯವರು ಕಾಣವಲ್ರು. ಅಲ್ಲ, ಹಿಂಗ ಬಾಗ್ಲ ಹಿಂಗ ತೆಗೆದಿಟ್ ಮನಿ ಹಿಂಗ ಹೋಗಿರಿ. ನೀವು ನೋಡಿದ್ರೆ ಯಾಕ್ರಿ ಮಕ ಪಕ್ಕ ಬಾತೈತಿ, ಕಣ್ ಕೆಂಪಾಗ್ಯಾವು, ಮಕ ತುಂಬಾ ಗಾಯ, ಏನಾತ್ರಿ ಮಾವರ? ಏನಾರ ಜಗಳ ಆಡಿದ್ರ ನೀ ಯಾವ್ದಾರ ಕುಟಾಗ?
ಹ್ಞೂನವ್ವ, ಜಗಳ ಆಡೀನಿ ನಾನೆಲ್ಲ. ನಿಮ್ಮ ಅತ್ತಿ ನನ್ನ ಕುಟ್ಟಾಗ ಫೈಟಿಂಗ್ ಆಡ WWF ಆಡಿದ್ಲು ಯವ್ವ. ಕರಾಟಿ ಕುಲ್ಪು ಎಲ್ಲ ತೋರ್ಸ್ಬಿಟ್ಲ ನನ್ನ ಮುಂದೆ.
अरे सासू माँ क्यों जी, क्यों सासू मारे तुमको?
ಯವ್ವ, ಒಂಚೂರು ಬಾಯ್ ಮುಸ್ತಿ. ಮಾರಾಕ ಗಂಡ ಗಂಡನೇನ್ ಮಾರಕ್ ಹೋಗ್ಕರನ? ಮಾರೇತಿ ಅನ್ಲಿಲ್ಲ. ಏನಂದ್ ಹೇಳ್ಬೇಕು ಆಕಿಗೆ? ಗಂಡ ಏನದು ಫೈಟಿಂಗ್ ಅಲ್ಲ, ಕುಸ್ತಿ ಅಲ್ಲ ಅಲ್ಲ ಅಲ್ಲ, ಹೊಡೆದಾರಂತಲ್ಲ ಮತ್ತೆ ನಮ್ಮ ಅವನ ಆತ. ನೀನು ಮಾರಕ್ ಹೋಗ್ಯಾರ ಅಂತ ಅನ್ನಕ್ ಹೋಗ್ಬೇಡ ಮತ್ತೆ ಯಾರ್ದಾರ ಮುಂದೆ, ಸುಮ್ಮನೆ.
अरे दीदी मैंने ऐसे ही बोला।
ದಾಳಿ ಹೊಡ್ಕೊಂಡು ಹೋಗ್ರಿ. ಹೋಲ್ ಬಿಡ್ರಿ ಮಾವರ, ಹೇಳ್ರಿ. ಅಲ್ರಿ, ಅತ್ತಿಯರ್ ಹೊಡೆ ಅಂತ ನೀವೇನ್ ಮಾಡಿದ್ರಿ ಮಾವರ? ಹಂಗ ಅತ್ತಿಯರ್ ಹೊಡೆಯಂಗಿಲ್ಲಲ್ಲ.
ಅದು ನಿಮ್ಮ ಅತ್ತಿ ಹೇಳ್ತಿದ್ರಲ್ವ ವಿಜಯಕ್ಕರು, ಅವರು ಕುಟಾಗ ನಾನು ಬಾರಿಗೆ ಹೋಗಿ ಕುಡಿಯಕ್ ಕುಂತಿದ್ದೆ. ಅವರು ನಾನಿಬ್ರು ಬಾರ್ ಮುಂದೆ ಆರಾಮ ಕೊಂಡ್ಕೊಂಡ್ ಕುಂತಿದ್ವವ. ಬಂದು ನಿಮ್ಮ ಅತ್ತಿ ನಮ್ಗೆ ಒಳದ ಅವಸ್ಥೆ ಮಾಡ್ಯಾಳ.
ಅಯ್ಯೋ ಮಾವಾರ, ನಿಮಗೇನಾಗೈತ್ರಿ? ಅಲ್ಲ, ಊರಿಗೆ ಗೌಡ್ರಂತೀರಿ, ಅಲ್ಲ ಇಂಥ ದೊಡ್ಡ ಮನುಷ್ಯರು ನಮಗ್ ಬುದ್ಧಿ ಹೇಳ್ಬೇಕಾದಂತ ನೀವು ನಿಮ್ಮ ಮಕ್ಳಿಗೆ ಒಂದ್ ಬುದ್ಧಿ ಹೇಳ್ಬೇಕು ಅಂತಾರ. ನೀವು ಹೋಗಿ ಹೋಗಿ ಒಬ್ಬ ಹೆಣ್ಮಗಳು ಅತ್ತಿರ್ ಗೆಳತಾರ ಬ್ಯಾಡ ಬಿಡ್ರಿ, ದೂರದ ಮಾತು ಹೋಗ್ಲಿ, ಅತ್ತಿರ್ ಗೆಳತಾರ ಅನ್ನೋದ್ ಬಿಡ್ರಿ. ಒಬ್ಬ ಹೆಣ್ಮಗಳು ಕೊಟ್ಟಾಗ ಕರ್ಕೊಂಡು ಬಾರಿನ ಮುಂದ್ ಕುಡ್ಕೊಂತ ಕುಂತೀನಿ ಅಂತೀರಲ್ಲ, ಮತ್ತೆ ಅತ್ತಿಯಾರು ಹೊಡೆದಾರ, ಊರಾಗ ಯಾರು ನಾಲ್ಕು ಮಂದಿ ನೋಡಿದ್ರ ಅವರು ಹೊಡೆದ ಬಿಡ್ತಿದ್ರು ನಿಮ್ಮನ್ನ. ಮನೆಗೆ ಹಿಂಗ್ ಜೀವಂತರ ಬರ್ತಿದ್ರ ನೀವು, ಹೆಣ ಆಗೇ ಬರ್ತಿದ್ರ ನೀವು. ಅಲ್ರಿ ಮಾವಾರ, ನಿಮ್ಗೆ ಯಾಕೆ ಬೇಕ್ರಿ ಇಂಥ ಕೆಟ್ಟ ಬುದ್ಧಿ? ಮೈ ತುಂಬಾ ಅಕ್ಕರ ಅಕ್ಕರ ಅಂತ ಕರಿತೀರಿ, ಈಗ ನೋಡಿದ್ರೆ ಇಂಥ ಕೆಲಸ ಮಾಡ್ರಲ್ರಿ, ಅದಕ್ಕೆ ಹೊಡೆದಾರ್ರಿ ಮತ್ತೆ.
अरे ससुरा जी, ऐसा मत करना, ऐसा करने तो गलत है ना.
ಯವ್ವ ತಾಯಿ, ಸುಮ್ ಸುಮ್ಮನೆ ಇರ್ತೇನೆ. ಅಲ್ಲ, ಅವ್ರದ ಅವ್ರಿಗೆ ಆಗೈತಿ, ಮತ್ತೆ ಸುಸ್ರಾಲ್ಜಿ ಸುಸ್ರಾಲ್ಜಿ ಅಂತಂದು ಹೇಳ್ಕೊಂತ ಸುಮ್ ಕುದಿರ್ತೇವೆ ಒಟ್ಟೆ.
ಏನ್ರವ, ಯಾವಾಗ ಬಂದ್ರೆ?
ಯವ್ವ, ನಿಮ್ಮ ಅತ್ತೆ ಬಂದ್ಲು. ನನ್ನ ಒಂಚೂರು ಕಾಪಾಡ್ರಿ ಯವ್ವ ಇಬ್ರು ಶಸ್ತ್ರ.
ಅತ್ತೀರ, ಆಗಲ್ಲ ಸಾಯಂಕಾಲ ಬಂದಿವ್ರಿ, ನೀವು ಬಂದಿದ್ಲ ನಿಮ್ದ ಹಾದಿ ಕತ್ತಿದ್ದೀವ್ರಿ.
ಬರ್ರಿ ಇಲ್ಲಿ.
ನಾನ್ ಬರಲ್ಲ, ನಾನ್ ಬರಲ್ಲ.
ಏ ರತ್ನ, ಅಲ್ಲಿ ಹಿತ್ತಲ್ದಾಗ ಒಂದು ಕಬ್ಬಣ ಪುಟ್ಟಿ ಐತಿ, ಅಲ್ಲೇ ಕುಳ್ಳದ ನೋಡು, ಒಂಚೂರು ಬೆಂಕಿ ಮಾಡ್ಕೊಂಡು ತಗೊಂಬ ಇಲ್ಲ ಅರ್ಜೆಂಟ್.
ಅತ್ತೀರ, ಇಷ್ಟೊತ್ತಿನಾಗ ಯಾಕ್ರಿ ಬೆಂಕಿ? ಅಲ್ಲ, ಈ ಬೆಂಕಿ ತಗೊಂಡು ಏನ್ ಮಾಡ್ತೀರಿ?
ಯಾಕ, ಹೇಳಿದ್ರಷ್ಟ ತರ್ತೇನ? ಹೇಳಿಲ್ಲ ಅಂದ್ರೆ ತರಲ್ಲನ? ತರ್ತೀಯ ಇಲ್ಲ? ಇಲ್ಲ, ನಾನು ಹೋಗಿ ತಗೊಂಬರ್ತೀನಿ.
ಇಲ್ರಿ ಅತ್ತೀರ, ಈಗ ಹೋಗಿ ತೊಗೊಂಬರ್ತೀನಿ ರೀ, ಬೆಂಕಿ ಮಾಡ್ಕೊಂಡು ತಗೊಂಬಂದ್ಬಿಡ್ತೀನಿ ರೀ.
ಬೆಂಕಿ ಹಾಕ್ಲಿ?
ಆ ಹೇಳ್ತೀನಿ, ಅಲ್ಲಿ ಬರ್ರಿ.
ಅಯ್ಯೋ ದೇವ್ರಿ, ಮಾವರ ಕತಿ ಏನಿದೆ? ಅಲ್ಲ, ಈ ನಮ್ನಿನ ಅತ್ತಿ ಮಾಡೋದು, ಯವ್ವಾ ದೇವ್ರಿ.
ತಪ್ಪತ್ ಬಿಡ್ಲೆ, ತಪ್ಪತ್ತು. ಈಗ ಅಲ್ಲೇ ಜಗ್ಗಿ ಹೊಡೆದಿದೆ, ಹೊಡಿಸ್ಕೊಂಡಿನಿ. ಈಗ ಇದು ಯಾಕ್ಲೆ ಇದು ಮೆಣಸಿನ್ಕಾಯಿ ಘಾಟ ಬಿಡ್ಲೆ?
ಯಾಕ ಮೆಣಸಿನ್ಕಾಯಿ ಘಾಟ್ ಯಾಕ? ಆಹಾಹಾಹಾ, ಕುಡ್ದು ದೋಟು ಇಳಿಲಿ ಅಂತೇಳಿ. ನನ್ನ ಗೆಳತಿ ಕೂಟ ಈ ನಮೂನಿ ನಡ್ಕೊಂಡ್ರಲ್ಲ, ಎಷ್ಟು ಹೊಟ್ಟೆ ಉರಿಯಂಗಿಲ್ಲ. ಪಾಪ, ಆಕೆ ಪ್ರಜ್ಞೆನೇ ಇಲ್ಲ, ಆಕೆ ಏನ್ ಮಾಡತ್ತಾನ ಅಂತ ಆಕೆಗೆ ಗೊತ್ತಿಲ್ಲ. ಇಂಥ ಒಂದು ಇದನ್ನ ನೀವು ದುರುಪಯೋಗ ಮಾಡ್ಕೊಂಡು ನನ್ನ ಗೆಳತಿ ಕೂಡ ಹಿಂಗೆ ಮಾಡ್ತೀರಂದ್ರೆ ನಿಮ್ಮ ಮನಸ್ಸಿನಾಗ ಎಷ್ಟು ಕೆಟ್ಟ ವಿಷಯ ಇರ್ಬೇಕು. ನೀವಂದ್ರೆ ಮನಸ್ಸಿನಾಗ ಅನ್ಕೋತಿದ್ರ ನನ್ನ ಗೆಳತಿ ಬಗ್ಗೆ, ಅದನ್ನ ಇವಾಗ ಸಾಧ್ಸಕತ್ತೀರಿ. ನಿಮ್ಗೆ ಗೊತ್ತಾತ್ ನನಗೆ, ನನ್ನ ಗೆಳತಿ ಮ್ಯಾಗ ನಿಮಗೆಲ್ಲ ಬಾರ್ದು ಏನೇನೋ ಕೆಟ್ಟ ಕೆಟ್ಟ ವಿಚಾರ ಅದಾವು. ಅದಕ್ಕೆ ನಿಮ್ಮನ್ನ ಮಾಡ್ತೀನಿ ನಿಮ್ಮನ್ನ.
ಇಲ್ಲಲೇ, ಸುಳ್ಳಲ್ಲ. ಏನ ಅಪರೂಪಕ್ಕ ಇಷ್ಟು ದಿವಸ ಆದ್ರೂ ಒಬ್ಬ ಹೆಣ್ಮಕ್ಳು ಕೊಟ್ಟು ಕುತ್ಕೊಂಡು ಕುಡ್ದಿದ್ದಿಲ್ಲಲ್ಲ, ಅದೊಂದು ಆಸೆ ಇರುತ್ತೆ ಎಲ್ಲ ಗಂಡ್ಮಕ್ಳಿಗೂ. ಕಡೆಗೆ ಅವ್ರ ಹೆಂಡ್ರ ಕೊಟ್ಟಾಗ ಕುಂತು ಕುಡಿಬೇಕು ಅನ್ನೋದಿರುತ್ತೆ. ಆಗಾರಲ್ಲ ಎಂಟು ಚಪ್ಪಲಿ ತೊಗೊಂಡ್ಬಿಡ್ತಾ ಹಂಗೇನಾರ ಕೇಳಿದ್ರೆ. ಅಲ್ಲ, ಒಬ್ರು ಇರ್ತಾರೆ, ಎಲ್ಲರೂ ಹಂಗಿರಲ್ಲ. ನನಗೆ ಅವಕಾಶ ಸಿಕ್ತ, ನೀನಂತೂ ಬರಲ್ಲ. ನನಗ ನಿಮ್ ಗೆಳತಿಯರ ಅನ್ನೋಕ್ಕಿಂತ ಹೆಚ್ಚಾಗಿ ಆ ಊರು ನಿಮ್ಮ ವಿಜಯಕರ ಮೈಯಾಗಿರೋ ದೆವ್ವ ಅದ್ರ ಜೊತೆ ಕುಂತು ಕುಡ್ದಿನ್ಲಿ ನಾನು. ಹಂಗ ಭಾವನೆ ಐತಿ, ನೀನ್ ತಿಳ್ಕೊಂಡಂಗಿಲ್ಲ. ತಪ್ಪಾತ್ಲೆ, ಹೆಂಗೇನ್ ನಿನ್ ಗೆಳತಿ ಅಂತ ಗೊತ್ತಿತ್ತು, ಆದ್ರೆ ಆ ದೆವ್ವ ಕುಟ ಕುಡ್ದಿನ್ಲೆ, ತಪ್ಪಾತ್ ಬಿಟ್ಬಿಡ್ಲೆ.
ಅತ್ತೀರ, ಏನ್ರಿ ಮಾವರ್ ಏನಾಗತ್ತಾರ? ಈ ವಿಜಯಕರ ಮೈಯಾಗ ದೆವ್ವ ಐತೆ? ಯಪ್ಪ, ನಂಗೆ ದೆವ್ವ ಅಂತ ಕೇಳಿದ್ರೆ ಅಂಜಿಕೆ ಬರುತ್ತೆ ಇನ್ನು. ಅಲ್ಲ ಅತ್ತೀರ, ಮರೇ ನಿಮ್ಗೆ ಆತರ ಯಾರ್ದು ಮನೆ ಅಂತಲ್ಲಿ ಬಿಡಿಸ್ಕೊಬೇಡ್ರಿ. ಯಾಕೆ ಬೇಕು, ಯಾರ ಮೈಯಾಗ ಏನೈತೆ ಅತ್ತೀರ, ನೀವು ಹೋಗಕ್ ಹೋಗ್ಬೇಡ್ರಿ.
ಏಯ್ ಸಾಕ್ ಬಾಯಿ ಮುಚ್ಚಲೆ, ನಿನಗೇನು ಗೊತ್ತೈತಿ? ಏನ್ ನಡೀತದೆ ಅಂತ ಗೊತ್ತಿಲ್ಲ, ಬಂದ್ಬಿಟ್ಲ ಅಲ್ಲೇ ಎಲ್ಲದ ಹೇಳಕ. ಸುಮ್ಕುದ್ರೆ. ನಡ್ರಿ ನಡ್ರಿ, ಮಕ್ಕೋ ನಡ್ರಿ, ನಂಗೂ ನಿದ್ದೆ ಬಂದೈತೆ, ನಾನು ಮಕ್ಕೋತ್ನಿ.
ಅತ್ತಿಯರ, ಮತ್ತೆ ಮಾವಾರ ಕೆಳಗೆ ಇಳಿಸ್ರಿ. ಅಲ್ಲ, ಹಿಂಗ ಬಿಡ್ಬೇಕನ? ಮತ್ತೆ ಅವ್ರನ್ನ ಕರ್ಕೊಂಡು ಹೋಗ್ರಲ್ಲ ಮಕ್ಕಳಕ್ಕ.
ಯಾರು ಹೇಳಿದ್ರು ಅವ್ರನ್ನ ಇಳಿಸ್ಬೇಕಂತೇಳಿ? ಯಾರು ಕರ್ಕೊಂಡು ಮಕ್ಕೋತಾರ ಅವ್ರನ್ನ? ಅವ್ರು ಇಲ್ಲೇ ರಾತ್ರಿ ಮಕ್ಕೊಳ್ಳಿ, ಒಂದ್ ರಾತ್ರಿ ಇಲ್ಲೇ ಕಳೀಲಿ. ಆ ಮೆಣಸಿನ್ಕಾಯಿ ಘಾಟ್ನಾಗ ಗೊತ್ತಾಗತ್ತೆ ಏನನ್ನೋದು, ಎಲ್ಲ ಜ್ಞಾನೋದಯ ಆಗತ್ತ. ಅದೇನಿತ್ತಲ್ಲ ಎಲ್ಲ ಕಾಲ್ ಕೆಳಗೆ ಹೋಗಿತ್ತಲ್ಲ ಬುದ್ಧಿ, ಈಗ ತಲೆ ವಾಪಸ್ ನೆತ್ತಿ ಏರುತ್ತ, ಬುದ್ಧಿ ಬರುತ್ತಾ, ಸುಮ್ಮನೆ.
ಅಲ್ರಿ ಅತ್ತಿಯರ, ಹಿಂಗ ಬಿಟ್ರೆ ಮಾವಾರ ಮುಂಜಾನೆ ಅದ್ರಾಗ ಹೆಣನಾಗಿರ್ತಾರ್ರಿ.
ಆ ಏನಾಗಲ್ಲ, ಇದು ಗಟ್ಟಿ ಪಿಂಡ, ಏನಾಗಂಗಿಲ್ಲ. ನಾ ಅಂತ ಮಕ್ಳಿಗೆ ಹೋಗ್ತೀನಿ, ಯಾರು ಇಳಿಸಿದ್ದ ಗೊತ್ತಾಗಬೇಕು. ಮತ್ತೆ ಒಬ್ಬರು ಕೈಯೇ ಮುರ್ಬಿಡ್ತೀನಿ. ನಡ್ರಿ ಮಕ್ಕಳು ನಡ್ರಿ.
ಅವರ ಮಲ್ಲಕ್ರಿ, ಮಲ್ಲ ಕಳಿಸ್ತೇನ್ರಿ, ಮಲ್ಲ ಕಳೀರಿ. ಅವರ ಹುಷಾರಿ, ಆರಾಮದಿರಲ್ರಿ ಮಾವರ? ಮೆಲ್ಲಕ್ ನಡ್ರಿ, ಮೆಲ್ಲಕ್ ನಡ್ರಿ. ಅವು ಕೋಣೆಗೆ ಹೋಗ್ಬಿಡ್ರಿ, ಮತ್ತೆ ಅತ್ತಿಯರ್ ಸಿಟ್ಟು ಬರತ್ತ. ಇಲ್ಲೇ ಪರ್ಸೆಲಾಗ ಹಾಸ್ಕೊಡ್ತೀನಿ, ಮಕ್ಕೊಂಬಿಡ್ರಿ. ಮುಂಜಾನೆ ಅನ್ನಷ್ಟೊತ್ತಿಗೆ ಅತ್ತಿಯರ್ ಸಿಟ್ಟು ಹೋಗಿರ್ತೈತಿ, ಏನಾಗಲ್ಲ ಬರ್ರಿ ಮಾವರ.
ಯವ್ವ, ಯಾಕೆ ಇಳಿಸಿದ್ರೆ ಮತ್ತೆ ನಿಮ್ಮನ್ನು ಬೆಂಡತ್ತ ನಿಮ್ಮ ಅತ್ತೆ.
ಎಲ್ಲಿ ಬರ್ರಿ ಮಾವರ. ಅಲ್ರಿ, ಬಾತಂಕ ಹಿಂಗೆ ತೂಗ್ಯಾಡ್ಕೊಂತ ಇದ್ರ ನಿದ್ದಿ ಅಲ್ಲ, ಹಗ್ಗ ಇದು ಎಷ್ಟೊತ್ತು ಅಲ್ಲ, ಏನ್ ಕರ ನೆತ್ತಿ ಹೆಚ್ಚಿ ಬಿದ್ದು ಏನ್ ಕೆನಾರಾದ್ರೆ ಏನ್ ಮಾಡ್ಬೇಕ್ರಿ, ನೋಡಕ್ಕಾಗಲ್ಲ ನಮ್ಮ ಕೈಲಿ. ಅಲ್ಲ, ಏನ್ ಅನ್ನಲ್ಲ ಅತ್ತೆರಿ, ಸಿಟ್ನೆ ಹಂಗ ಅದಾರ. ಅವ್ರಿಗೆ ಗೊತ್ತು, ಇಬ್ರು ಹೆಂಗೂ ಬಿಡಂಗಿಲ್ಲ, ಬೀಸ್ತಾರ ಅಂತಂದ ಹಂಗ ಹೋಗ್ಯಾರ. ತಾವು ಬಿಚ್ಚಿದ್ರ ಮತ್ತೆ ನಿಮಗೆ ಇದಾಗತ್ತಲ್ಲ, ಅದಕ್ಕೆ ಗೊತ್ತಾಗ್ಬಾರ್ದು, ತಮ್ಮ ಸಿಟ್ಟೈತೆ ಅನ್ನೋ ತಿಳಿಸ್ಬೇಕು, ನಾವು ಹೆಂಗೋ ಬಿಸ್ತೀವಿ ಅನ್ನೋದಿರುತ್ತ, ಅದಕ್ಕೆ ಹೋಗ್ಯಾರ. ಬರ್ರಿ ಮಾವರ, ಪರ್ಸಲ ಮಕ್ಕು ಬರ್ರಿ ಮಾವರ. ಇನ್ನೊಮ್ಮೆ ಹಿಂಗೆ ಮಾಡ್ಬೇಡ್ರಿ. ಯಾ ಹೆಣ್ಮಕ್ಳಾದ್ರೂ ಮರ್ಯಾದೆ ಪ್ರಶ್ನೆ ಅಲ್ಲನ್ರಿ ಮಾವರ. ಗಂಡ ಎಷ್ಟು ಹೊಟ್ಟೆ ಉರಂಗಿಲ್ಲ ಆಕಿ ಗಂಡಗ. ನೀವು ಗೊತ್ತೈತೆ ಮತ್ತೆ ಹಿಂಗೈತೆ ಅಂತ ಸಮಸ್ಯೆ ಗೊತ್ತಿದ್ದು ಹಿಂಗೆ ಮಾಡೋದು ತಪ್ಪಲ್ಲನ್ರಿ. ನಿಮ್ಗೆ ನೋಡಾಕ ಅವ್ರ ಕಣ್ಣಿಗೆ ನಿಮಗೆ ದೆವ್ವ ಕುಟ್ಟಾಗ ಅಂತ ನಿಮಗೆ ಅನ್ಸಿರ್ಬೋದು, ಅರ ನೋಡೋರ್ ಕಣ್ಣಿಗೆ ವಿಜಯಕರ ಅನ್ಸಲ್ಲನ್ರಿ. ಅಲ್ಲ, ಗಂಡಗ ನೋಡ ನನ್ನ ಹೆಂಡತಿ ಮ್ಯಾಗ ಹಿಂಗೈತೆ ಅಂತ ತಿಳ್ಕೊಂಡು ಗೌಡ ಹೆಂಗ ನನ್ನ ಹೆಂಡತಿ ದುರುಪಯೋಗ ಮಾಡ್ಕೋತಂತ ಅನ್ಸಲ್ಲನ್ರಿ. ನಿಮ್ಗೆ ಯಾತನ ಹಾಳಾಗಲ್ಲನ್ರಿ. ಯಾಕ ನಂಗೆ ಇದು ಬೇಸ್ ಅನಿಸ್ಲಿಲ್ಲ ನೋಡ್ರಿ ಮಾವರ. ಇದು ಒಂದು ವಿಚಾರಕ್ಕೆ ನಿಮ್ಮ ಮ್ಯಾಗ ಭಾಳ ಬೇಸರ ಬಂದೈತೆ ನೋಡ್ರಿ.
ಹೌದವ್ವ, ತಪ್ಪಾಗೈತಿ. ಹೋಗಿ ನಾಳೆ ಮಲ್ಲೇಶನ್ ಕಾಲು ತಪ್ಪಾಗೈತಿ ಅಂತೀನಿ. ಅಷ್ಟಕ್ಕೂ ನಾನು ಆ ದೆವ್ವ ಕುಡಿಯೋದ ಹಂಗೆ ಹಿಂಗ ಅಂತಲ್ಲ, ಅದು ನಮ್ಮನೆ ಚಟ ನೋಡು ಮನುಷ್ಯಗ ತಿಳಿಲಿಲ್ಲ, ಹಂಗ ಮಾಡ್ಬಿಟ್ಟೆ. ಏನಾತ್ಬಿಡು ನಿಷೇಧಾಗ ಅಲ್ಲ, ಅಕ್ಕ ಅಂತನ ತಿಳ್ಕೊಂಡಿನಿ, ನಿಷೇಧಾಗ ಅಕ್ಕನ ಜೊತೆ ಕುಡಿನಿ ಅಂತ ಅನ್ಕೊಳ್ಳಿ. ಮಲೇಶಿಗೆ ಗೊತ್ತೈತೆ, ಅದೇನ್ ತಪ್ಪು ತಿಳ್ಕೊಳ್ಳಲ್ಲ.
ಮಾವರ, ಮಲ್ಲೇಶ್ ಅಣ್ಣವ್ರ ತಪ್ಪು ತಿಳ್ಕೊಳಕಿಲ್ರಿ, ಮಂದಿ ತಿಳ್ಕೊಂತಾರಿಲ್ರಿ.
ಹೌದವ್ವ, ತಪ್ಪು ಮಾಡ್ಬಿಟ್ಟೆ, ತಪ್ಪು ಮಾಡ್ಬಿಟ್ಟೆ. ಆಯ್ತು, ಇನ್ನ ಮಾಡಲ್ಲ, ಇನ್ನ ಮಾಡಲ್ಲ.
ಮಾವರ, ಮಾವರ, ನೀವು ಇಲ್ಲಿ ಕುಂತೀರೇನ್ರಿ? ಅಲ್ಲ, ಅತ್ತೆಯಾರು ನೋಡಿದ್ರೇನ್ರಿ?
ಏನ ನಿಮ್ಮತ್ತೆ ಇಲ್ಲಿ ಬಿಡವ, ನಾ ಎದ್ದು ಅಡ್ಯಾಡಕ್ ಬರ್ಲಾರ್ದಂಗ ಮಾಡಲ್ಲ ಯವ್ವ. ನಿಮ್ಮ ಅತ್ತೆ ನಿನ್ನೆ ಕಾಲ್ ಕಾಲ ಎಲ್ಲ ಅಡ್ಯಾಡ್ಕೊಂತ ಕುಂತ್ಕೊಂತ ಹೋಗ್ಲಿ, ಮತ್ತೆ ಯಾಕಂತ ಹೇಳ್ತಾರೆ, ನಾನು ಏನ್ ತೊಡ ಅಂತ ಹೇಳಿ ಎಲ್ಲರ. ಅದಕ್ಕೆ ಇವು ಅನ್ಕತ ಹೋಗೋದು ಮಾಡ್ತಾರೆ ಅಂತಂದು ಇಲ್ಲ ಜನ ಹೊಸ್ ತಿಕ್ಕೊಂಡು ಸುಮ್ಮನೆ ಒಂಚೂರು ಕುಂತಿ ನೋಡು. ಇಲ್ಲಿ ಬಿಡು, ಇತ್ತಾಗ ಏನ್ ಬಂದಿಲ್ಲ. ಮುಂಚೆ ಬಾಗಲ್ದಾಗ ಅಲ್ಲಿ ಏನಾರ ಅದ ನೋಡ್ಬೇಕು.
ಇಲ್ರಿ ಮಾವರ, ಮುಂಚೆ ಬಾಗ್ಲ ನೋಡ್ದೆ, ಎಲ್ಲ ಮನಿ ಎಲ್ಲ ನೋಡ್ದೆ, ಮಾಳಿಗೆ ಮ್ಯಾಗು ಹತ್ತಿ ನೋಡ್ದೆ, ಎಲ್ಲೂ ಇಲ್ಲ. ಅಲ್ಲಿ ವಿಜಯಕರ್ ಮನಿ ಅಂತ ಏನಾರ ನೋಡ್ದೆ, ಅಲ್ಲಿ ವಿಜಯಕರ್ ಇಲ್ಲ. ಆಮೇಲೆ ಜಯಕ್ಕ ಮತ್ತೆ ಪಾತಿಮಕ್ಕರ ಮನಿ ಕಡೆನೂ ಹೋಗಿದ್ದೆ, ಅಲ್ಲಿ ಏನಾರ ನಿನ್ನೆ ಆಗಿದ್ರ ಬಗ್ಗೆ ಏನಾರ ಮಾತಾಡಕ್ ಹೋಗ್ಯಾರನ ಅಂತಂದು, ಅವರು ಇಲ್ಲ. ಜಯಕ್ಕ ಪಾತಿಮಕ್ಕರು ಇಲ್ಲ ಅಲ್ಲಿ. ಯವ್ವ, ನನಗಂತೂ ಅಂಜಿಕೆ ಬರಕತೈತ್ರಿ ಮಾವರ. ಯಾರು ಕಾಣವಲ್ರಿ, ಎಲ್ಲಿ ಹೋಗಿರ್ಬೇಕ್ರಿ ಇವರೆಲ್ಲ?
ಏನ ಯಾರೂ ಇಲ್ಲ ಅಂದ್ರ ಮೂರು ಮಂದಿ ಗೆಳತಿಯರು ಬಹುಶಃ ಆ ವಿಜಯಕರಿಗೆ ಮೈ ಮಾಡ್ಕೊಂಡತ್ತಲ್ಲ, ಅದ್ ನೋಡ್ಸಕ್ಕ ಯಾವ್ದಾರ ಸ್ವಾಮಿಗಳು ಪಾಮ್ಗಳು ಅಂತೇಳಿ ಕೇಳಕ್ ಹೋಗಿರ್ತಾರ. ಏನಿಲ್ಲ ಬಿಡು, ನೀ ಏನ್ ಚಿಂತೆ ಮಾಡ್ಬಿಡು, ಬರ್ತಾ ತಗೋ.
ಹಂಗಂತೀರ ಮಾವರ? ಆಯ್ತು ಬಿಡ್ರಿ, ಈ ವರ್ಷ ಸಮಾಧಾನ ಆತ್ ನೋಡ್ರಿ. ಹಂಗ ಗಾಬ್ರಿನೇ ಆಗ್ಬಿಟ್ಟೈತ್ರಿ, ಯಾಕ ಏನ ಯಪ್ಪ ಮತ್ತೇನಾತ ಅಂತಂದು. ಮೊದ್ಲ ಆ ದೆವ್ವದ ವಿಚಾರ, ಮೊದ್ಲ ನಂಗೆ ದೆವ್ವನ ಅಂಜಿಕ್ ಬರುತ್ತೆ. ಏನ್ ಕೆನಾರ ಮತ್ತೆ ಅತ್ತಿಯರ ಮೈಯಾಗ ಹೊಕ್ಕೊಂಡು ಎಲ್ಲಿ ಏನ ಅಂತ ಅಂಜಿಕ್ ಬಂದ್ಬಿಟ್ಟಿತ್ತು. ಈಗ ವರ್ಷ ಸಮಾಧಾನ ಆತ್ ಬಿಡ್ರಿ ಮಾವರ.
ಮುಂಜಾನೆ ಮುಂಜಾನೆ ನಸಿನಾಗ ಹೋಗ್ಯಾಳ ಅಂದ್ರ ಎಲ್ಲಿ ಹೋಗಿರ್ಬೇಕು ಈಕಿ?
ಇದೇನಾ ಲಕ್ಷ್ಮಕ್ಕ, ಮುಂಜಾನೆ ನಸಿನಾಗ ಬಂದು ಗುಡಿಗೆ ಹೋಗೋಣ ಅಂತಂದು ಎಲ್ಲಾರು ಜಾಕ ಮಾಡಿ ಹೊಂಡಿಸ್ಕೊಂಡು ಕರ್ಕೊಂಡ್ ಬಂದೇವ. ಇಲ್ಲಿ ಬಂದು ನೋಡಿದ್ರೆ ಒಂಟಿಗಾಲ್ ನಿಂತ್ಕೊಂಡು ತಪಸ್ ಮಾಡಿದ್ರತೆ ನಿಂತ್ಬಿಟ್ಟಿದಿ. ಹಂಗೆ ನಿಂತಿದಿ? ಅರೆ ಹಾ, ಏನಾಯ್ತು ನಿಮ್ಗೆ? ಕಾಲಿಗೆ ಏನಾದ್ರು ಮುಳುಗೆ ಚುಸ್ತೇನು ಲಕ್ಷ್ಮಣ ಅಕ್ಕ ನಿಮ್ಗೆ? ಏ ಇಲ್ಲ ಲೇ ಪಾತಿ, ನಾನು ಮಾಡಕತ್ತಿರದ ತಪಸ್ಸ ತಪಸ್ಸ, ದೇವ್ರ ಮಲಿಸ್ಬೇಕಂತಂದು ತಪಸ್ಸ ತಪಸ್ ಮಾಡಕತ್ತೀನಿ. ತಪಸ್ ಮಾಡಕತ್ತೀಯ? ಎದಕ್ಕ ಲಕ್ಷ್ಮಕ್ಕ? ಏ ಇನ್ನದಕ್ಲೆ, ನನ್ ಗೆಳತಿಗೆ ನನ್ಲಿಂದನ ಹೋದಿಲ್ಲ, ನಾ ಕರ್ಕೊಂಡು ಹೋಗಿದ್ದಕ್ಕ ಅಲ್ಲ ಆತ ದೇವ್ ಮೆಟ್ಕೊಂಡದ್ದು ನನ್ ಗೆಳತಿಗೆ. ಅದಕ್ಕೆ ದೇವ್ರಂತೆಲ್ಲ ತಪಸ್ ಮಾಡಿ ಅದಕ್ಕೆಲ್ಲ ಒಂದ್ ಪರಿಹಾರ ಕೊಡಪ್ಪ, ನನ್ ಗೆಳತಿ ನಾ ದೇವ್ರಲಿಂದ ಮುಕ್ತ ಮಾಡು, ನನ್ನ ಗೆಳತಿಗೆ ಮೊದ್ಲು ಹೆಂಗಿದ್ಲಂಗ್ ಮಾಡಂತಂದು ಅಲ್ಲಿವರೆಗೂ ನಾ ಈ ಒಂಟಿಗಾಲಿನ ಮ್ಯಾಗ ನಿಂತು ನಿನ್ನ ಅನುಗರಣ ಅದೇನಂತಾರ ಒಂದು ಕ್ಷಣನ ನಾಮಸ್ಮರಣೆ ಮಾಡ್ತಾ ತಪಸ್ ಮಾಡ್ತೆ ಅಂತಂದು ಅನ್ಕೊಂಡು ನಿಂತಿನ್ಲೆ.